50 ನೋಡೋಣ ಎಷ್ಟು ಬೇಗ ಮುಗಿಸ್ತೀವಿ ಅಂತ.
ಎರಡು ಕನಸು.
ಎರಡು ಕನಸು. ಇಲ್ಲೇ ನಮ್ಮ ತಾತ ಆಡಿ ಬೆಳೆದಿದ್ದು. ಇವರು ಭಾರತದ ಸುಂದರ ನಗರಗಳಲ್ಲಿ ಒಂದಾದ ಮೈಸೂರು.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನೋಡಿ, ಈಗ ಅಮ್ಮನ ಮನೆಯಿಂದ ನಾವು ಹೊರಡ್ತಾ ಇದ್ದೀವಿ. ಇದು ಮೈಸೂರಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಅದೇ ಕಂಟಿನ್ಯೂ ವ್ಲಾಗ್ ಇದು. ಹಾಗೆ ಏನಕ್ಕಪ್ಪ ಹೋಗಿದ್ದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವಾಗ ಅಮ್ಮನ ಮನೆಯಿಂದ ನಾವು ಫಂಕ್ಷನ್ಗೆ ಹೊರಟಿದ್ದೀವಿ. ಒಂದು ಫಂಕ್ಷನ್ ಇತ್ತು. ಸೊ ಏನು ಎತ್ತ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ. ಒಂದು 6:30 7 ಗಂಟೆ ಹತ್ತತ್ರ ಆಗಿತ್ತು, ಆವಾಗ ಹೊರಡ್ತಾ ಇದ್ದೀವಿ. ಹಾಗೆ ಅಮ್ಮನ ಮನೇಲಿ ಇದ್ವಲ್ಲ, ಸಂಜೆ ಅವ್ರು ಬಂದು ಕರ್ಕೊಂಡು ಹೋದರು. ಹಾಗೆ ಇವಾಗ ಫಂಕ್ಷನ್ ನಡೀತಾ ಇದೆ ನೋಡಿ, ಅಲ್ಲಿಗೆ ಬಂದಿದ್ದೀವಿ. ಇದೇನಪ್ಪ ಫಂಕ್ಷನ್ನು, ಹಾಗೆ ಯಾರ್ದು ಫಂಕ್ಷನ್ನು ಅಂತಂದರೆ, ನಮ್ಮ ಯಜಮಾನ್ರು ಸಂಜಯ್ ಅವರು ಇದ್ದಾರಲ್ಲ, ಅವರ ಕ್ಲೋಸ್ ಫ್ರೆಂಡು ಸೂರಿ ಅಂತ ಅಂದ್ಬಿಟ್ಟು ಮೈಸೂರಲ್ಲಿದ್ದಾರೆ. ಅವರ ಅಪ್ಪ ಅಮ್ಮನ ಆ್ಯನಿವರ್ಸರಿ, 50th anniversary ಇದು, 50ನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಸೊ ಹಾಗಾಗಿ ಫಂಕ್ಷನ್ ಇಟ್ಕೊಂಡಿದ್ರು. ಸೊ ನಮ್ಮನ್ನು ಕರೆದಿದ್ರು. ಅದೇನಂತಂದರೆ ಕರೆಕ್ಟಾಗಿ 50 ವರ್ಷ ಆಗಿದೆ. ಅದು ಕರೆಕ್ಟಾಗಿ 13ನೇ ತಾರೀಕು 5ನೇ ತಿಂಗಳು 2024ಕ್ಕೆ 50 ವರ್ಷ ಆಗಿದೆಯಾ. ಅದು ಕೂಡ ಕರೆಕ್ಟಾಗಿ ಸೋಮವಾರನೇ ಬಂದಿದೆ. ಅವ್ರ ಮದುವೆ ಆಗಿದ್ದ ವಾರ ಕೂಡ ಸೋಮವಾರ ಅಂತೆ. ಸೊ ಹಾಗಾಗಿ ಅದು ಕೂಡ ಅವತ್ತೇ ಬಂದಿತ್ತು. ಹಾಗಾಗಿ ಅವರು ಸೋಮವಾರನೇ ಮಾಡಬೇಕು ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ರು. ಹಾಗೆ ನಾವು ಭಾನುವಾರ ಮಾಡ್ಬೋದಾಗಿತ್ತಲ್ವ ಅಂತ ಅಂದ್ಬಿಟ್ಟು ಅಂತ ಇದ್ವಿ. ಯಾಕೆಂದರೆ ರಜಾ ಇರುತ್ತೆ, ಎಲ್ಲರೂ ಹೋಗ್ಬೋದು, ನಮಗೂ ರಜಾ ಇರುತ್ತೆ, ನಾವು ಹೋಗ್ಬೋದು ಅಂತ ಅಂದ್ಬಿಟ್ಟು ಆ ಥರ ಅಂದ್ಕೊಂಡಿದ್ವಿ. ಆದರೆ ಕಮ್ಮಿಗೆ ಮಾಡಬಾರ್ದಂತೆ, ಹೆಚ್ಚಿಸ್ಕೊಂಡು ಮಾಡ್ಬೋದು ದಿನಗಳನ್ನ. ಸೊ ಹಾಗಾಗಿ ಮತ್ತೆ ಸೋಮವಾರ ಬಿದ್ದಿರೋದ್ರಿಂದ ಮಂಗಳವಾರ ಬುಧವಾರ ಆ ಥರನೇ ಇರುತ್ತೆ. ಸೊ ಹಾಗಾಗಿ ಮಂಗಳವಾರ ಸೋಮವಾರನೇ ಇಟ್ಕೊಳ್ಳೋಣ ಫಂಕ್ಷನ್ನು ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ರು. ಸಾಯಂಕಾಲ ಇಟ್ಕೊಂಡಿದ್ರಲ್ಲ, ಸೊ ಹಾಗಾಗಿ ಜನಗಳು ಕೂಡ ಬಂದಿದ್ರು. ಹಾಗೆ ಇವಾಗ ನೀವು ನೋಡ್ತಾ ಇರೋದು ಸೂರ್ಯ ಅವ್ರ ಮಗಳು ಭೂಮಿಕಾ ಅಂತ ಅಂದ್ಬಿಟ್ಟು. ಅವಳು ಕೂಡ ಸೆಕೆಂಡ್ PUC ಈಗ ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಇವಾಗ. ಏನಂತಂದರೆ ಅವಳು ಭರತನಾಟ್ಯ ಡ್ಯಾನ್ಸ್ ಎಲ್ಲ ಕಲ್ತಿದ್ದಾಳೆ. ಸೊ ಹಾಗಾಗಿ ಫಂಕ್ಷನಲ್ಲಿ ಒಂದೆರಡು ಹಾಡಿಗೆ ಡ್ಯಾನ್ಸ್ನ ಮಾಡಿದ್ರು. ಹಾಗೆ ಫಂಕ್ಷನ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಹಾಗೆ ಅಲ್ಲಿ ಒಂದು ಗೇಮ್ ಕೂಡ ಆಡಿಸಿದ್ರು. ಏನಪ್ಪ ಅಂತಂದರೆ ಒಂದು ಮೂವಿ ನೇಮ್ನ ಅಂಕಲ್ ಕೈಲಿ ಹೇಳ್ಸಿದ್ರು. ಅದಾದಮೇಲೆ ಆ ಲಾಸ್ಟ್ ಅಕ್ಷರ ಬರುತ್ತಲ್ಲ, ಆ ಲೆಟರಿಂದ ನೇಮ್ಗಳನ್ನ ಹೇಳ್ಕೊಂಡು ಹೋಗ್ಬೇಕು. ಅದು ಇವಾಗ ಬರುತ್ತೆ ನೋಡಿ.
50 ನೋಡೋಣ ಎಷ್ಟು ಬೇಗ ಮುಗಿಸ್ತೀವಿ ಅಂತ. ತಾತ, ಯಾವ್ದಾದ್ರು ಮೂವೀಸ್ ನಿಮಗೆ ಇಷ್ಟ ಆಗಿರೋ ಮೂವಿ ನೇಮ್ ಹೇಳಿ.
ಎರಡು ಕನಸು.
ಎರಡು ಕನಸು. ಸಾಯಿಂದ ಯಾರು ಬೇಗ ಬೇಗ, ಸಾರಿ, ಜೋರಾಗಿ ಜೋರಾಗಿ. ಸುಂಟರ ಗಾಳಿ. ಲಾಲಿ ಹಾಡು. ಡಾ, ಬೇಗ ಬರಬೇಕು. ಅಕ್ಷರ ಡಾ. ಹ? ಡಾ ಡಾ, ಅಕ್ಷರ ಡಾ ಇಂದ ಯಾರಾದ್ರೂ ಬೇಗ ಹೇಳಿ.
ವ ವ ಅಕ್ಷರ.
ವಸಂತ ಗೀತೆ.
ವಸಂತ ಗೀತೆ. ತಾ ತಾಯಿಂದ ಆಂಟಿ, ತಾಯಿಂದ. ತವರಿನ ಸಿರಿ. ರಾ. ರಾಮಾಚಾರಿ. ರಾ, ಮತ್ತೆ ರಾ ಬಂತು. ರನ್ನ. ನ. ಕೌಂಟ್ ಮಾಡ್ಕೊಳ್ಳಿ ಎಷ್ಟಾಯ್ತು. ನಾನಿನ್ನ ಮರೆಯಲಾರೆ. ರಾ. ರಂಗಿತರಂಗ. ಓ, ಯಂಗರ್ ಜನರೇಷನ್, ಜೆನ್ಜೀಸ್. ರಂಗಿತರಂಗ. ಗ. ಗೆಳೆಯರು. ರ ಅಕ್ಷರ ರ. ರಾಮಾಚಾರಿ ಆಯ್ತು, ಮತ್ತೆ ಮತ್ತೆ ಹೇಳಂಗಿಲ್ಲ. ಅದು Mr and Mrs Ramachari, sorry. Rajkumar. ರಾ, ಮತ್ತೆ ರಾ ಬಂತು. ರಣರಂಗ. ಬರ್ಬೇಕು ಬರ್ಬೇಕು ಆಂಟಿ. ರಣರಂಗ, ರಣರಂಗ ಬಂತು. ಗ ಇವಾಗ ಅಕ್ಷರ. ಗಂಡುಗಲಿ. ಲಾ. ಕಾಂಪಿಟೇಷನ್ ಜೋರಾಗಿದೆ. ಲಾಲಿ ಹಾಡು ಆಯ್ತು. ಲಾಲಿ, ಮತ್ತೆ ಲಾ. ಬೇಗ ಬೇಗ. ಲಕ್ಷ್ಮಿ, ಲಕ್ಷ್ಮಿ. ಮಾ. ಮೈಸೂರು ಮಲ್ಲಿಗೆ. ಗ. ಗೌರಮ್ಮ. ಅಕ್ಷರ ಮಾ ಬಂತು.
ಮನೆ ದೇವರು.
ಮನೆ ದೇವರು. ಭವ್ಯ ಸೈಲೆಂಟ್ ಆಗ್ಬಿಟ್ಟೆ. ರಾ. ರಾಜಾವಲಿ. ಲಾ, ಅಕ್ಷರ ಲಾ. ಬನ್ನಿ ಆಂಟಿ. ಲಕ್ಷ್ಮೀ ಬಾರಮ್ಮ. ಮಾ. ಬೇಗ ಬೇಗ. ಮಣ್ಣಿನ ಮಗ. ಗ.
ಗಂಗೆ ತುಂಗೆ.
ಗಂಗೆ ತುಂಗೆ. ಮತ್ತೆ ಗ ಅಕ್ಷರ. ಗಜಪತಿ ಗರ್ವಭಂಗ. ಮತ್ತೆ ಗ ಮತ್ತು ಲಿಖಿತ್. ಗಜಕೇಸರಿ. ರಾ, ರಾ ಅಕ್ಷರ ರಾ. ರೌಡಿ MLA. Aunty ತುಂಬಾ ಜೋರ್ ಪಾಯಿಂಟ್ಸ್ ಇದೆ. A, rowdy MLA A.
ಎಡಗಲ್ಲು ಗುಡ್ಡದ ಮೇಲೆ.
A picture ಇದೆ. ಮತ್ತೆ ಏನೇ ಬಂತು? ಎಮ್ಮೆ ತಮ್ಮಣ್ಣ. ನಾ.
ನನ್ನವಳು ನನ್ನವಳು.
ನನ್ನವಳು ನನ್ನವಳು. ಆಂಟಿ ಕಾಂಪಿಟೇಷನ್ ಬರ್ತಾ ಇದ್ದಾರೆ. ಲಾ. ಹಾ, ಹೇಳಿ ಹೇಳಿ. ಲಕ್ಷ್ಮಿ ಮಹಾಲಕ್ಷ್ಮಿ. ಮಾ.
ಮಣ್ಣಿನ ದೋಣಿ.
ಮಣ್ಣಿನ ದೋಣಿ. ಜೆನ್ಸೀಸ್ ಕಮಾನ್ ಭವ್ಯ, ಬೇಗ. ನಾ ಅಕ್ಷರ ನಾ.
ನಿನಗಾಗಿ, ನಿನಗಾಗಿ.
ನಾ.
ನಿನಗಾಗಿ.
ನಿನಗಾಗಿ. ಗ.
ಗಾಳಿಪಟ.
ಗಾಳಿಪಟ. ಟ.
ಟುವಿ ಟುವಿ.
ಟುವಿ ಟುವಿ. ವಾ. ವಸಂತಕಾಲ, ವಸಂತಕಾಲ. ಲಾ ಅಕ್ಷರ.
ಲವ್ ಮಾಕ್ಟೈಲ್ ಮತ್ತೆ ಲವ್ ಮಾಕ್ಟೈಲ್ 2 ನನ್ನ ಕಡೆಯಿಂದ ಒಂದು. ಟ.
ಟಗರು.
ಓ ಟಗರು. ರಾ. ರಕ್ಕಮ್ಮ ಸಾಂಗ್ ಪುಟ್ಟ. ರಾಬರ್ಟ್, ರಾಬರ್ಟ್ ಟ. ಮತ್ತೆ ಟ ಬಂತು. ಆಂಟಿ ಕಾಂಪಿಟೇಷನ್ ಇದ್ರಿ, ಎಲ್ಲೋದ್ರಿ? ಟ.
ಅಯ್ಯ.
ಬೇಗ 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 ಟ, ಟೈಮ್ ಆಗ್ತಾ ಇದೆ. ಟ ಟ ಲ ಟ.
ಕಾಣಿಸೋದು ಇಲ್ಲ.
5 4 ಟ ಅತ್ತೆ ಟ ಅಕ್ಷರ ಟಗರು ಟ. 5 4 ಟ. ಇಲ್ಲೇ ನಮ್ಮ ತಾತ ಆಡಿ ಬೆಳೆದಿದ್ದು.
ಹಾಗೆ ನೋಡಿದ್ರಲ್ಲ ಅವರು ಮೂವಿ ನೇಮ್ನೆಲ್ಲ ಹೇಗೆ ಹೇಳಿಸ್ತಾ ಇದ್ರು ಅಂತಂದ್ಬಿಟ್ಟು. ಹಾಗೆ ನಾನು ಕೂಡ ಒಂದು 3-4 ಮೂವಿ ನೇಮ್ ಹೇಳಿದೆ. ಮಣ್ಣಿನ ದೋಣಿ ಆಗಿರ್ಬೋದು, ಅಥವಾ ನಿನಗಾಗಿ ಹೇಳಿದೆ, ಮತ್ತು ಮನೆ ದೇವರು, ಅದೆಲ್ಲ ಒಂದು 5-6 ಮೂವಿ ನೇಮ್ ನಾನು ಹೇಳಿದೆ. ಹಾಗೆ ಇದೆಲ್ಲ ಏನು ತೋರಿಸ್ತಾ ಇದ್ದಾರೆ ಅಂತಂದರೆ ಅವರ ಸೂರ್ಯ ಅವರ ತಂದೆ ಅವರು ಹುಟ್ಟಿ ಬೆಳೆದಿದ್ದು ಊರು, ಮತ್ತು ಅವ್ರು ಓದಿದ್ದು ಸ್ಕೂಲು. ಅಂದರೆ ಅವರು ಒಂದು 3ನೇ ಕ್ಲಾಸ್ ತನಕ ಓದಿದ್ದಾರೆ. ಆ ಸ್ಕೂಲ್ ಈಗಲೂ ಇದೆ. ಮತ್ತು ಅವ್ರ ಮದುವೆ ಆಗಿದ್ದು ಚೌಲ್ಟ್ರಿ. ಹಾಗೆ ಸೂರ್ಯ ಅವರ ಅಮ್ಮ ಮೈಸೂರಿನವರು. ಅವರು ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು ಅದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ರು. ಅಲ್ಲಿ ಮ್ಯೂಸಿಕ್ಕು ಸಾಂಗ್ ಎಲ್ಲ ಹಾಕಿರೋದ್ರಿಂದ ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇದು ಅವರು ಓದಿದ ಸ್ಕೂಲ್ ಅಂತೆ, ಅಂಕಲ್ ಅಂದರೆ ಸೂರ್ಯ ಅವರ ತಂದೆಯವರು ಓದಿದ್ದ ಸ್ಕೂಲು. ಹಾಗೆ ಸೂರ್ಯ ಅವ್ರ ಅಪ್ಪ ಅವ್ರದ್ದು ಸಿಂಧುವಳ್ಳಿ ಅಂತ ಅಂದ್ಬಿಟ್ಟು, ಬಟ್ ಸೂರ್ಯ ಅವ್ರ ಅಮ್ಮ ಅವರು ಮೈಸೂರು. ಇಬ್ಬರು ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವಸ ಹಳ್ಳಿಲೇ ಇದ್ರಂತೆ. ಅದಾದಮೇಲೆ ಅವರು ಮೈಸೂರಿಗೆ ಬಂದು ಸೆಟಲ್ ಆಗಿ ಒಂದು ಬಿಸ್ನೆಸ್ ಎಲ್ಲ ಮಾಡಿ ಇವಾಗ ಒಂದು ಮಾಡ್ತಾ ಇದ್ರಂತೆ ಮುಂಚೆ. ಇವಾಗ ಅಂಕಲ್ ಆಂಟಿ ಏನು ಎಲ್ಲೂ ಹೋಗೋದಿಲ್ಲ, ಮನೆಯಲ್ಲೇ ಇರ್ತಾರೆ. ಹಾಗೆ ಅವ್ರಿಗೆ 3 ಜನ ಮಕ್ಕಳಿದ್ದಾರೆ. ಸೂರಿ ದೊಡ್ಡವನು, ಹಾಗೆ ಅವರ ತಂಗಿ ಒಬ್ಬರು ಕಲಮ್ಮ ಅಂತಂದ್ಬಿಟ್ಟು, ಕಲಾ ಅಂತಂದ್ಬಿಟ್ಟು ಒಬ್ರಿದ್ದಾರೆ, ಹಾಗೆ ದಿನೇಶ್ ಅಂತಂದ್ಬಿಟ್ಟು ಲಾಸ್ಟು. ಹಾಗೆ ಇಲ್ಲಿ ನೋಡಿ ಅವರ ಮನೆ ಊರು ದೇವ್ರಿದು, ಬಿಲ್ವಮ್ಮ ತಾಯಿ ಅಂತಂದ್ಬಿಟ್ಟು ಊರು ದೇವರು. ಸೊ ಅಲ್ಲಿಗೆಲ್ಲ ಹೋಗಿ ಬರ್ತಾ ಇದ್ದಿದ್ದು ನೆನಪು. ಹಾಗೆ ಈಗಲೂ ಕೂಡ ಅವರು ಜಾತ್ರೆಗೆಲ್ಲ ಹೋಗ್ತಾರೆ. ಈಗ ರೀಸೆಂಟಾಗಿ ಒಂದು ತಿಂಗಳ ಹಿಂದೆನೋ ಅಲ್ಲಿ ಜಾತ್ರೆ ಆದಾಗೂ ಕೂಡ ಹೋಗಿ ಬಂದಿದ್ದಾರೆ. ಸೊ ಅದನ್ನೆಲ್ಲ ತೋರಿಸಿ ಹೇಳ್ತಾ ಇದ್ರು, ಅದೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಆಮೇಲೆ ಅವ್ರ ಮದುವೆ ಆಗಿದ್ದು ಯಾವಾಗ, ಆಮೇಲೆ ಅವರ ಮಕ್ಕಳು ಯಾವ್ಯಾವ ಇಸ್ವಿಲಿ ಹುಟ್ಟಿದ್ರು, ಅವ್ರಿಗೆ ಮದುವೆ ಆಗಿದ್ದು, ಅದೆಲ್ಲ ಚೆನ್ನಾಗಿ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದು ತೋರಿಸಿದ್ರು. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಹಾಗೆ ಇದು ಅವರ ಸೂರ್ಯವರ ತಾಯಿ ಮೈಸೂರವರು, ಅದನ್ನು ಕೂಡ ತೋರಿಸ್ತಾ ಇದ್ದಾರೆ. ನೋಡಿ ಇದೇ ಜಾಗ ಅವರ ತಾಯಿಯವರ ಮನೆ, ಸೂರ್ಯವರ ತಾಯಿ ಮನೆ.
ಅವರು ಏರಿಯಾ ಬಂದು ವಿದ್ಯಾರಣ್ಯಪುರಂ ಅಂತ ಅಂದ್ಬಿಟ್ಟು ಅಲ್ಲಿರೋದು. ಸೊ ಹಾಗಾಗಿ ಸಂಜಯ್ ಅವ್ರಿಗೂ ಸೂರಿಗೂ ಫ್ರೆಂಡ್ಶಿಪ್ಪು, ಏಕೆಂದರೆ ಸಂಜಯ್ ಅವರು ಇದ್ದಿದ್ದು ಕೂಡ ವಿದ್ಯಾರಣ್ಯಪುರಮಲ್ಲಿ. ಹಾಗೆ ಇದು ಆಂಟಿ ಓದಿದ ಸ್ಕೂಲು. ಏನಂತಂದರೆ ಅವರು ಒಂದು 5ನೇ ಕ್ಲಾಸ್ ತನಕ 7ನೇ ಕ್ಲಾಸ್ ತನಕ ಓದಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಇದು ಕೂಡ ವಿದ್ಯಾರಣ್ಯಪುರಮಲ್ಲೇ ಇರೋದು. ಸೊ ನಾವು ಕೂಡ ಯಾವಾಗಲಾದರೂ ಅಮ್ಮನ ಮನೆಗೆ ಹೋದರೆ ಅಲ್ಲೇ ಮುಂದೆ ಇರೋದು, ಒಂದು 2-3 ರೋಡ್ ಮುಂದೆ ಇರೋದು ಸೂರ್ಯವರ ತಂದೆ ತಾಯಿ ಮನೆ, ಸ್ವಂತ ಮನೆ. ಅಲ್ಲಿಗೆ ಹೋಗಿ ಕೂಡ ನಾವು ಮಾತಾಡ್ಸ್ಕೊಂಡು ಬರ್ತಾ ಇರ್ತೀವಿ ಯಾವಾಗಲಾದ್ರೂ. ಅಲ್ಲಿಗೆ ಹೋದಾಗೆಲ್ಲ ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಏನಪ್ಪ ಅಂತಂದರೆ ಅವ್ರ ಮನೇಲಿ ಏನಾದ್ರು ಊಟ ಟೈಮ್ಗೆ ಹೋದರೆ ಊಟ ಮಾಡದೆ ಕಳ್ಸೋದೇ ಇಲ್ಲ. ಸೊ ಹಾಗೆ ನೋಡ್ತಾ ಇರ್ಬೋದು ನೀವು ಅವರ ಮದುವೆ ಕಾರ್ಡು, ಆಗಿನ ಕಾಲದಲ್ಲೆಲ್ಲ ಮದುವೆ ಕಾರ್ಡು ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು. ಹಾಗೆ ನಮ್ಮನೆಯಲ್ಲೂ ಕೂಡ ನಮ್ಮ ಯಜಮಾನ್ರು ಅಪ್ಪ ಅಮ್ಮಂದು ಮದುವೆ ಕಾರ್ಡ್ ಇದೆ. ಸೊ ನನಗೆ ಇವಾಗ ಅಂದ್ಕೊಂಡೆ ನಾನು, ಬಟ್ ಮತ್ತೆ ಮರ್ತೋದೆ ನಾನು. ಅದೆಲ್ಲ ಆದಮೇಲೆ ನಾನು ಅಂದ್ಕೊಂಡೆ, ಸೊ ನೋಡೋಣ ಯಾವ ಡೇಟಲ್ಲಿ ಮದುವೆ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ಕೂಡ ಅದೇ ಅಂದರೆ ತುಂಬ ವರ್ಷಗಳಾಗಿದೆಯಲ್ಲ, ಸ್ವಲ್ಪ ಎಲ್ಲ ಅರ್ಧೋಗೋದು ಅದೆಲ್ಲ ಆಗಿದೆ. ನಾನು ಅದಕ್ಕೆ ಗಮ್ ಟೇಪೆಲ್ಲ ಹಾಕಿ ಎತ್ತಿ ಇಟ್ಟಿದ್ದೀನಿ. ಹಾಗೆ ಇದು ಅವರು ಮದುವೆ ಆಗಿರೋ ಚೌಲ್ಟ್ರಿ ಅಂತೆ. ಸೊ ಅವಾಗೆಲ್ಲ ಈ ಥರನೇ ಇದ್ದಿದ್ದಲ್ವ, ಸೊ ಹಾಗಾಗಿ ಅದನ್ನು ಕೂಡ ತೋರಿಸಿದ್ರು.
ಮಕ್ಕಳು ಮುಂದುವರಿಯೋದು ಅವರ ಪ್ರಯತ್ನ ಅಷ್ಟೆ.
ಏ.
ಹಾಗೆ ಇವಾಗ ಅದೆಲ್ಲ ಆದಮೇಲೆ ಅವರ ಲೈಫ್ ಸ್ಟೋರಿ ಎಲ್ಲ ಒಂದು ಸ್ವಲ್ಪ ತೋರಿಸಾದ್ಮೇಲೆ ಈಗ ಮತ್ತೆ ಹಾರ ಹಾಕಿ ಮತ್ತು ಕೇಕ್ ಕಟ್ ಮಾಡೋದು ಅದೆಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಅವಾಗ ಕೂಡ ಒಂದು ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ ನೋಡಿ. ಇದು ಸೂರಿ ಮಗಳು ಮತ್ತು ಇದು ಸೂರಿ ವೈಫ್ ಗಾಯತ್ರಿ ಇದ್ದಾರೆ, ಅವ್ರ ಅಣ್ಣನ ಮಗಳು ಅನ್ಕೊತೀನಿ. ಸೊ ಅವರು ಕೂಡ ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ.
ಹಾಗೆ ಇವಾಗ ಹಾರ ಬದಲಾಯಿಸ್ಕೊಂಡು ಅದಾದಮೇಲೆ ಒಂದು ಉಂಗುರ ಕೂಡ ಏನೋ ತಂದಿದ್ರು ಅನಿಸುತ್ತೆ, ಅದನ್ನು ಕೂಡ ಎಕ್ಸ್ಚೇಂಜ್ ಮಾಡಿಸಿ ಆಮೇಲೆ ಕೇಕ್ ಕಟ್ ಮಾಡಿಸಿದ್ರು. ಬಟ್ ಕೇಕ್ ಕಟ್ ಮಾಡಿಸಿದ್ಮೇಲೆ ಇದ್ದಿದ್ದು ಕಾಮಿಡಿ ಏನೋ ಗೊತ್ತಾ, ಅದನ್ನು ಕೂಡ ಹೇಳ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಅದು ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ. ತುಂಬ ಜನ ಹೊಸಬ್ರು ನೋಡ್ತಾ ಇದ್ದಾರೆ, ಬಟ್ subscribe ಮಾತ್ರ ಮಾಡ್ತಾ ಇಲ್ಲ. ಪ್ಲೀಸ್ subscribe ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇವಾಗ ನೋಡಿ, ಇದು ಸೂರ್ಯ ಅವರ ತಮ್ಮ, ಇವರು ಕೊನೆಯವರು. ಹಾಗೆ ಇವಾಗ ಇಲ್ಲಿ ಉಂಗುರನ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಊಟ ಎಲ್ಲ ಮಾಡಿಸಿದ್ರು, ಅದು ಕೂಡ ಚೆನ್ನಾಗಿತ್ತು. ಅದೇ ಪಾರ್ಟಿ ಹಾಲ್ ತೊಗೊಂಡ್ಬಿಟ್ಟಿರ್ತಾರಲ್ಲ, ಊಟ ತೊಗೊಂಡ್ರೆ ಪಾರ್ಟಿ ಹಾಲ್ ಫ್ರೀ ಕೊಡ್ತಾರಲ್ಲ ಆ ಥರದ್ದು. ಸೊ ಊಟನೂ ಅಷ್ಟೇ ಚೆನ್ನಾಗಿತ್ತು, ಫಂಕ್ಷನು ಕೂಡ ಚೆನ್ನಾಗಾಯಿತು. ಹಾಗೆ ರೆಡ್ ಡ್ರೆಸ್ ಹುಡುಗಿ ಕಾಣ್ತಾ ಇದೆಯಲ್ಲ, ಅದು ಅವರ ದಿನಿ ಅವರ ಮಗಳು, ದಿನೇಶ್ ಅವರು ಅವರ ಮಗಳು ನೋಡಿ, ಅವರು ಅಪ್ಪ ಮಗಳು. ಹಾಗೆ ಆ ಕಡೆ ಒಂದು ಹುಡುಗ ಕಾಣಿಸ್ತದಲ್ಲ, ಅವನು ಸೂರಿ ಮಗ, ಎರಡನೇ ಮಗ, ಮಗಳು ದೊಡ್ಡೋಳು ಭೂಮಿಕಾ. ಹಾಗೆ ಸಂಜೆ ಅವ್ರು ನೋಡಿ ಓಡಾಡ್ತಾ ಇದ್ದಾರೆ. ಸೊ ನೋಡಿ ನಾವು ಇಲ್ಲಿ ಕೂತಿದ್ದೀವಿ. ಹಾಗೆ ನಾನು ಹಾರಿಕಾ ಕೈಲಿ ಕೊಟ್ಟಿದ್ದೆ ಸ್ವಲ್ಪ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಏನೋ ಇದು ಮಾಡ್ತಾಯಿದ್ರು, ಬೇರೆ ಅವರ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರಲ್ಲ, ಅವರು ಕೂಡ ಶಾಲು ಅದೆಲ್ಲ ಹಾಕಿ ಇದು ಮಾಡಿ ಸನ್ಮಾನ ಮಾಡ್ತಾಯಿದ್ರು. ಬಟ್ ಖುಷಿ ಆಗುತ್ತಲ್ವ ಈ ಥರದ್ದೆಲ್ಲ ನೋಡೋಕ್ಕೆ. ಏನಕ್ಕೆ ಅಂತಂದರೆ 50 ವರ್ಷ ಮದುವೆ ಆಗಿ ಈಗಿನ ಕಾಲದಲ್ಲೆಲ್ಲ ಕಷ್ಟ ಅಂತಂದ್ಬಿಟ್ಟೆ ಹೇಳ್ಬೋದು. 50 ವರ್ಷ ಜೊತೇಲಿ ಹೊಂದಾಣಿಕೆಯಿಂದ ಬಾಳೋದು ಗ್ರೇಟ್ ಅಂತ ಅಂದ್ಬಿಟ್ಟೆ ಹೇಳ್ಬೋದು.
ಚೇತನ್ ತಗೋ, ವಿಡಿಯೋ ಮಾಡು. ನಿಮ್ಮಮ್ಮ, ನಾನು, ಅರುಣ
ಮಾಡಕ್ ಬರಲ್ಲ.
ಹಾಗೆ ಇವಾಗ
ಅಂತ ಎಲ್ಲ ನೀಟಾಗಿ ಬರ್ಬೇಕು. ಇಲ್ಲ ಅಂದ್ರೆ ಅಲ್ಲಿಂದಾನೆ ಬಂದು ಕೊಡ್ತೀನಿ, ಬೆಂಗಳೂರಿಂದ ಬಂದು.
ಆ.
ಏ
ಇವನು ಸೂರಿ ಸರಿ ಉಗ್ದಿಲ್ಲ ರೀ ನೋಡಿ, ಅಲ್ಲೇ ಅನ್ಕೊಂಡೈತೆ.
ಎಲ್ಲ ನೀವೇ ಮಾಡೆ.
ಅಲ್ಲ ಸೂರಿ ಸರಿ ಉಗ್ದಿಲ್ಲ ಅಲ್ಲಿ ನೋಡಿ, ಅಲ್ಲೇ
ಆಂಟಿ, ವಿಡಿಯೋ ಮಾಡ್ಬೇಕಾ, ಫೋಟೋ ತೆಗಿಬೇಕಾ?
ಎರಡು ಮಾಡು. ಬಾಯ್ ಬಾಯ್ ಬಾಯ್, ಹೇಳ್ಕೊಡ್ತೀನಿ. ಇದು ಆನ್ ಆಗಿರುತ್ತಾ? ಇಲ್ಲಿ ಒತ್ತು, ಇಲ್ಲಿ ಅವಾಗವಾಗ ಒಂದೊಂದು ಫೋಟೋ ಬರುತ್ತೆ. ಹಂಗೆ ಹೇಳಿದ್ದು. ಏ ತಿನ್ರಿ, ಏನಾಗಲ್ಲ ಏನಾಗಲ್ಲ, ತಿನ್ರಿ, ನಾವೆಲ್ಲ ತಿಂತಾ ಇಲ್ವಾ?
ಮಮ್ಮಿ.
ನಮ್ಗೆಲ್ಲ ತಿಂತೀರಾ?
ಹಾಗೆ ಏನಪ್ಪ ಇಲ್ಲಿ ಇಷ್ಟೊಂದು ನಗಾಡ್ತಾ ಇದ್ದೀವಿ, ಏನು ಕತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಕೇಕ್ ಕಟ್ ಮಾಡಿದ್ರ ಅಲ್ಲಿ ಕೇಕ್ ಕಟ್ ಮಾಡಿದ್ಮೇಲೆ ಈ ಬ್ಲಾಸ್ಟ್ ಮಾಡ್ತಾರೆ ಗೊತ್ತಾ ಪೇಪರ್ದು, ಅದನ್ನು ಬ್ಲಾಸ್ಟ್ ಮಾಡಿದ್ಮೇಲೆ ಕೇಕ್ ಮೇಲೆ ಪೇಪರ್ ಎಲ್ಲ ಬಿದ್ದುಬಿಡ್ತು. ಹಿಂದೆ ಸೈಡಿಂದನೇ ಮಾಡಿದ್ರು, ಬಟ್ ಅದು ಕೇಕ್ ಮೇಲೆಲ್ಲ ಬಿದ್ದುಬಿಡ್ತು. ಆವಾಗ ಏನು ಮಾಡಿಬಿಟ್ರು ಅಂದರೆ ಸೂರಿ ಅವರೆಲ್ಲನೂ ಆ ಕೇಕ್ ಮೇಲೆ ಆ ಪೇಪರೆಲ್ಲ ಬಿದ್ದಿತ್ತಲ್ಲ ಅದನ್ನೆಲ್ಲ ಹೋಗ್ಸೋದಕ್ಕೆ ಉಫ್ ಉಫ್ ಅಂತ ಬಾಯಲ್ಲಿ ಊದಕ್ಕೆ ಶುರು ಮಾಡಿದ್ರು. ಸೊ ನಾನು ಅದನ್ನು ನೋಡೋದ್ಬಿಟ್ಟು ನಾನೇನು ಹೇಳಿದೆ ಅಂತಂದರೆ, ಏ ಅಲ್ಲಿ ನೋಡಿ ಯಾರೂ ತಿನ್ನಬಾರ್ದು ಅಂತ ಸೂರಿ ಕೇಕ್ ಮೇಲೆ ಉಗಿತಾವನೆ ಅಂತ ಅಂದ್ಬಿಟ್ಟು ನಾನು ಹೇಳ್ಬಿಟ್ಟೆ, ಆಯಿತಾ. ಈ ಕಡೆ ಇನ್ನೊಬ್ರು ಕೂತಿದ್ರಲ್ಲ, ನನ್ನ ಪಕ್ಕದಲ್ಲಿ ಕೂತಿದ್ರಲ್ಲ, ಅವರು ಗಣೇಶನ ವೈಫು, ಅವ್ರಿಗೆ ಒಂಥರ ಆಗ್ಬಿಡ್ತು ನಾನು ಹಂಗೆ ಹೇಳಿದ ತಕ್ಷಣ. ಆಮೇಲೆ ಕೇಕ್ ತೊಗೊಬಂದು ಕೊಟ್ಟರು, ಯಾರು ಕೌಶಿಕ್ಕು ಕೇಕ್ ತೊಗೊಬಂದು ಕೊಟ್ಟ ಸೂರಿ ಮಗ. ಆವಾಗ ಅದ್ರ ಮೇಲೆ ನಾನು ತೊಗೊಂಡಿದ್ದ ಕೇಕ್ ಮೇಲೆ ಒಂದು ಚಿಕ್ಕದು ಪೇಪರ್ ಇತ್ತು. ಅದಕ್ಕೆ ನಾನೇನು ಹೇಳಿದೆ ಅಂತಂದರೆ, ಏ ಇಲ್ಲಿ ನೋಡಿ ಕೇಕ್ ಮೇಲೆ ಸರಿಗೆ ಉಗ್ದೇ ಇಲ್ಲ, ಹೋಗಿಲ್ಲ ಅದು ಪೇಪರು ಅಂತ ಅಂದ್ಬಿಟ್ಟು ಹೇಳಿದೆ. ಅಷ್ಟೊತ್ತಿಗೆ ಶ್ವೇತಾಗೆ ಅದು ನೆನಪಾಗೋಯ್ತು, ಅವ್ರು ಊದ್ತಾ ಇದ್ರಲ್ಲ ಅದನ್ನು. ಸೊ ಹಂಗಾಗಿ ಅವ್ರು ಏನು ಮಾಡಿದ್ರು, ಆಮೇಲೆ ಒಂದು ಸ್ವಲ್ಪ ತಿಂದ್ಬಿಟ್ಟು ಹಂಗೆ ಬಿಟ್ಟೇ ಬಿಟ್ರೆ, ಏ ಏನಾಗಲ್ಲ ತಿನ್ರಿ, ನಾವೆಲ್ಲ ತಿಂತಾ ಇಲ್ವಾ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಅವರು ಬೇಡಪ್ಪ ಅಂತಂದ್ಬಿಟ್ಟು ಬಿಟ್ಟೇ ಬಿಟ್ರು. ಆಮೇಲೆ ಅರುಣ ಹೇಳ್ತಾಯಿದ್ರು, ನನಗೇನು ಗೊತ್ತಾ, ಹೋಗಿದ ತಕ್ಷಣ ಒಂದು ಸ್ವಲ್ಪ ತಲೆನೋವಿತ್ತು ನನಗೆ. ಸೊ ಹಂಗಾಗಿ ಏನು ಕಾಮಿಡಿನೂ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಅರುಣ ಬಂದ್ರಲ್ಲ, ಅವ್ರ ಹತ್ರ ಯಾವಾಗಲೂ ತಲೆನೋವಿಗೆ ಅಂತ ಒಂದು ಮಾತ್ರೆ ಇಟ್ಕೊಂಡಿರ್ತಾರೆ, ಅವ್ರಿಗೆ ಬಂದಾಗ ಯಾವಾಗಲಾರು ತೊಗೊಳಕ್ಕೆ ಅಂತ. ಅದನ್ನು ಅರ್ಧ ಮಾತ್ರ ಕೊಟ್ಟರು, ಯಾವಾಗಲೂ ಅರ್ಧನೇ ತೊಗೊಳೋದಂತೆ ಅವರು. ಸೊ ಹಂಗಾಗಿ ನನಗೂ ಕೂಡ ಅರ್ಧ ಕೊಟ್ಟರು. ನೋಡಿ ಅಲ್ಲಿ ತಿಂತಾನೆ ಇಲ್ಲ ಶ್ವೇತಾ, ಹಾಗೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ನಾವು ಮಾತ್ರ ತಿಂತಾಯಿದ್ವಿ. ಅದು ಕೊಟ್ಮೇಲೆ ತೊಗೊಂಡು ಒಂದು 10 ನಿಮಿಷ ಸುಮ್ಮನೆ ಹಂಗೆ ಸೈಲೆಂಟಾಗಿದ್ದೆ. ಆಮೇಲೆ ಸರಿ ಹೋಗ್ಬಿಡ್ತು. ಆಮೇಲೆ ನೋಡಿ ಈ ಥರ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ನಾ, ಅವಾಗ ಹೇಳ್ತಾಯಿದ್ರು ಹೋಯ್ತಾ ತಲೆನೋವು ಅಂತ ಅಂದ್ಬಿಟ್ಟು, ಅದಕ್ಕೆ ಹೆಂಗೆ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅರುಣ ಕೂಡ ಹೇಳ್ತಾ ಇರ್ತಾರೆ, ನೀವು ಬಂದ್ಬಿಟ್ರೆ ನನಗೆ ಯಾವ ಕಾಯಿಲೆನೂ ಬರಲ್ಲ, ಏನೂ ಬರಲ್ಲ, ತುಂಬ ತಮಾಷೆಯಾಗಿ ಮಾತಾಡ್ತಾ ಇರ್ತೀರಾ ಅಂತಂದ್ಬಿಟ್ಟು. ಸೊ ಅರುಣಾಗೆ ಯಾವಾಗಲೂ ಕಾಮಿಡಿ ಏನಾದರೂ ಹೇಳಿ ನಾನು ನಗಿಸ್ತಾ ಇರ್ತೀನಿ. ಸೊ ಹಾಗಾಗಿ ನೋಡಿ ಅಲ್ಲಿ ಶ್ವೇತಾ ಅಂತೂ ತಿನ್ನೋಕೆ ಯೋಚನೆ ಹಿಂದೂ ಮುಂದೆ ಯೋಚನೆ ಮಾಡ್ತಾ ಇರೋದು, ನಾವೇನಿಲ್ಲ ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ವಿ. ಪಾಪ ಶ್ವೇತಾ ನಾನು ಹೇಳಿದ ಒಂದು ಡೈಲಾಗ್ಗೆ ಕೇಕ್ ತಿನ್ನೋದು ಬಿಟ್ರು. ಹಾಗೆ ಗ್ಲಾಸ್ ಹಾಕೊಂಡಿದಾರಲ್ಲ ಅವರು ಅರುಣ, ಈ ಕಡೆ ನನ್ನ ಪಕ್ಕದಲ್ಲಿ ಕೂತಿದಾರಲ್ಲ ಅವರು ಶ್ವೇತಾ, ಗಣೇಶ್ ಅವರ ವೈಫು. ಹಾಗೆ ಇವಾಗ ಗಾಯತ್ರಿ, ಸೂರಿ, ನಾನು, ಸಂಜಯ್ ಅವರು, ಹಾಗೆ ಸ್ವಲ್ಪ ಹೈಟ್ ಆಗಿದ್ದಾನಲ್ಲ ಅವ್ನು ನನ್ನ ತಮ್ಮ, ಅವನು ಕೂಡ ಕರೆದಿದ್ರು, ಅವನೊಬ್ಬನೇ ಬಂದಿದ್ದಿದ್ದು ಅಷ್ಟೇ. ಸೊ ಗಣೇಶ್ ವೈಫು ಮತ್ತು ರಾಮು ಅವರು ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಇಲ್ಲಿ ಊಟ ಮಾಡ್ತಾ ಇರುವಾಗ ಒಂದು ಫೋಟೋನ ತೆಕ್ಕೊಂಡ್ವಿ. ಹಾಗೆ ನನ್ನ ಮಗಳು ಈ ಕಡೆ ಕೂತಿರೋದು ನನ್ನ ಪಕ್ಕ ಅರುಣ್ ಅವ್ರ ಮಗ ವತನ್ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ.